ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೂ ಸ್ವಾಗತ ಅಂತ ಹೇಳಕ್ ಇಷ್ಟಪಡ್ತೀನಿ. So first of all, thank you Shri sir, ನಮ್ಮ producer sir Murthy sir, thank you, thank you, thank you. Actually ಎಲ್ಲ ಇಂಟರ್ವ್ಯೂಸಲ್ಲೂ ನಾನು ನಿಮ್ಮನ್ನ ಹೊಗಳಿದ್ದೀನಿ, ಯಾಕಂದರೆ ನೀವು ಅಷ್ಟು ಮಾಡಿದಿರಾ. ಸೊ ಹಾಗೆ ನಾನು ನನ್ನ ಪಾತ್ರ ಬಗ್ಗೆ ಮಾತಾಡ್ತೀನಿ. ಸೊ ನಂದು ಗಂಗಾ ಅಂತ ಅನ್ನೋ ಪಾತ್ರ, ಎರಡು ಶೇಡಲ್ಲಿ ಕಾಣಿಸ್ಕೊಳ್ತೀನಿ. ಸೊ ಸಿನಿಮಾ ಡಿ ಗ್ಲಾಮರ್ ಆಗಿರೋದ್ರಿಂದ ನನ್ನನ್ನು ಡಿ ಗ್ಲಾಮರ್ ಆಗಿ ತೋರಿಸಿದ್ದಾರೆ ಸಿನಿಮಾದಲ್ಲಿ. ಸೊ ಎಂಟೈರ್ ಸಿನಿಮಾ ಕಾಡಲ್ಲಿ ಶೂಟ್ ಆಗಿದೆ ವಿತೌಟ್ ಸ್ಲಿಪ್ಪರ್ಸ್. ಎಲ್ಲರೂ ರಕ್ತ ಸುರಿಸಿ ಜಿಗಣೆಯಲ್ಲಿ ಕಚ್ಚಿಸ್ಕೊಂಡು ಶೂಟ್ ಮಾಡಿದ್ದೀವಿ. ಸೊ ಕಿಟ್ಟಿ ಎರಡು ಸಲ ಅವನಿಗೆ ಜೋರಾಗಿ ಹೊಡೆತ ಬಿದ್ದಿದೆ, ಒಂದು ಹೆಲಿಕ್ಯಾಮಲ್ಲಿ ಮತ್ತೆ ಒಂದು ಆ್ಯಕ್ಷನ್ಸಲ್ಲಿ, ಆ್ಯಕ್ಷನ್ ಸೀಕ್ವೆನ್ಸಲ್ಲಿ. ಅವನು ಮತ್ತೆ ಪುನಃ ಅದೇ ದಿನ ಸೆಟ್ಟಿಗೆ ಬಂದಿದ್ದಾನೆ. ಪುನಃ ಅದೇ ದಿನ ಸೆಟ್ಟಿಗೆ ಬಂದು ಏನಿದೆ ಅದು ಕಂಪ್ಲೀಟ್ ಮಾಡಿದ್ದಾನೆ. So thanks Kitty for your dedication. So ಎಲ್ಲ ಹಿರಿಯ ಕಲಾವಿದರು ಕೂಡ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಯಾರು ಎಲ್ಲೂ ಹಿರಿಯ ಕಲಾವಿದರು ಅಂತ ತೋರಿಸ್ಕೊಳ್ಳಿಲ್ಲ. ಸೊ ನಮ್ಮ ಜೊತೆನೇ ಬೆರೆತು ನಮಗೇನೆ ಗೈಡ್ ಮಾಡಿಕೊಂಡು ಸಪೋರ್ಟ್ ಮಾಡಿದ್ದಾರೆ. ಸೊ ಇದೇ ಏಪ್ರಿಲ್ 18ಗೆ ನಮ್ಮ ಮೂವಿ ರಿಲೀಸ್ ಆಗ್ತಾ ಇದೆ. ನಾನು ಇದೇ ಹೇಳ್ತಾ ಇರೋದು, ಸೊ ಎಲ್ಲ ಇಂಟರ್ವ್ಯೂಸಲ್ಲಿ ಇದೇ ಹೇಳ್ತಾ ಇರೋದು. ಸೊ ನೀವು ಜಡ್ಜ್ ಮಾಡೋಕ್ಕಿಂತ ಮುಂಚೆ ಮೊದಲು ಹೋಗ್ಬಿಟ್ಟು ಸಿನಿಮಾ ನೋಡಿ. ಎಲ್ಲರ ಒಪಿನಿಯನ್ ಡಿಫ್ರೆಂಟ್ ಆಗಿರುತ್ತೆ. ಸೊ ಹಾಗಾಗಿ ನೀವು ಸಿನಿಮಾ ನೋಡ್ಬಿಟ್ಟು ನೆಕ್ಸ್ಟ್ ನಿಮ್ಮ ಒಪಿನಿಯನ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನಡುಗ
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೂ ಸ್ವಾಗತ ಅಂತ ಹೇಳಕ್ ಇಷ್ಟಪಡ್ತೀನಿ. So first of all, thank you Shri sir, ನಮ್ಮ producer sir Murthy sir, thank you, thank you, thank you. Actually ಎಲ್ಲ ಇಂಟರ್ವ್ಯೂಸಲ್ಲೂ ನಾನು ನಿಮ್ಮನ್ನ ಹೊಗಳಿದ್ದೀನಿ, ಯಾಕಂದರೆ ನೀವು ಅಷ್ಟು ಮಾಡಿದಿರಾ. ಸೊ ಹಾಗೆ ನಾನು ನನ್ನ ಪಾತ್ರ ಬಗ್ಗೆ ಮಾತಾಡ್ತೀನಿ. ಸೊ ನಂದು ಗಂಗಾ ಅಂತ ಅನ್ನೋ ಪಾತ್ರ, ಎರಡು ಶೇಡಲ್ಲಿ ಕಾಣಿಸ್ಕೊಳ್ತೀನಿ. ಸೊ ಸಿನಿಮಾ ಡಿ ಗ್ಲಾಮರ್ ಆಗಿರೋದ್ರಿಂದ ನನ್ನನ್ನು ಡಿ ಗ್ಲಾಮರ್ ಆಗಿ ತೋರಿಸಿದ್ದಾರೆ ಸಿನಿಮಾದಲ್ಲಿ. ಸೊ ಎಂಟೈರ್ ಸಿನಿಮಾ ಕಾಡಲ್ಲಿ ಶೂಟ್ ಆಗಿದೆ ವಿತೌಟ್ ಸ್ಲಿಪ್ಪರ್ಸ್. ಎಲ್ಲರೂ ರಕ್ತ ಸುರಿಸಿ ಜಿಗಣೆಯಲ್ಲಿ ಕಚ್ಚಿಸ್ಕೊಂಡು ಶೂಟ್ ಮಾಡಿದ್ದೀವಿ. ಸೊ ಕಿಟ್ಟಿ ಎರಡು ಸಲ ಅವನಿಗೆ ಜೋರಾಗಿ ಹೊಡೆತ ಬಿದ್ದಿದೆ, ಒಂದು ಹೆಲಿಕ್ಯಾಮಲ್ಲಿ ಮತ್ತೆ ಒಂದು ಆ್ಯಕ್ಷನ್ಸಲ್ಲಿ, ಆ್ಯಕ್ಷನ್ ಸೀಕ್ವೆನ್ಸಲ್ಲಿ. ಅವನು ಮತ್ತೆ ಪುನಃ ಅದೇ ದಿನ ಸೆಟ್ಟಿಗೆ ಬಂದಿದ್ದಾನೆ. ಪುನಃ ಅದೇ ದಿನ ಸೆಟ್ಟಿಗೆ ಬಂದು ಏನಿದೆ ಅದು ಕಂಪ್ಲೀಟ್ ಮಾಡಿದ್ದಾನೆ. So thanks Kitty for your dedication. So ಎಲ್ಲ ಹಿರಿಯ ಕಲಾವಿದರು ಕೂಡ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಯಾರು ಎಲ್ಲೂ ಹಿರಿಯ ಕಲಾವಿದರು ಅಂತ ತೋರಿಸ್ಕೊಳ್ಳಿಲ್ಲ. ಸೊ ನಮ್ಮ ಜೊತೆನೇ ಬೆರೆತು ನಮಗೇನೆ ಗೈಡ್ ಮಾಡಿಕೊಂಡು ಸಪೋರ್ಟ್ ಮಾಡಿದ್ದಾರೆ. ಸೊ ಇದೇ ಏಪ್ರಿಲ್ 18ಗೆ ನಮ್ಮ ಮೂವಿ ರಿಲೀಸ್ ಆಗ್ತಾ ಇದೆ. ನಾನು ಇದೇ ಹೇಳ್ತಾ ಇರೋದು, ಸೊ ಎಲ್ಲ ಇಂಟರ್ವ್ಯೂಸಲ್ಲಿ ಇದೇ ಹೇಳ್ತಾ ಇರೋದು. ಸೊ ನೀವು ಜಡ್ಜ್ ಮಾಡೋಕ್ಕಿಂತ ಮುಂಚೆ ಮೊದಲು ಹೋಗ್ಬಿಟ್ಟು ಸಿನಿಮಾ ನೋಡಿ. ಎಲ್ಲರ ಒಪಿನಿಯನ್ ಡಿಫ್ರೆಂಟ್ ಆಗಿರುತ್ತೆ. ಸೊ ಹಾಗಾಗಿ ನೀವು ಸಿನಿಮಾ ನೋಡ್ಬಿಟ್ಟು ನೆಕ್ಸ್ಟ್ ನಿಮ್ಮ ಒಪಿನಿಯನ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನಡುಗ ಸುನಾಮಿ ಕಿಟ್ಟಿ. ಇವತ್ತು
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೂ ಸ್ವಾಗತ ಅಂತ ಹೇಳಕ್ ಇಷ್ಟಪಡ್ತೀನಿ. So first of all, thank you Shri sir, ನಮ್ಮ producer sir Murthy sir, thank you, thank you, thank you. Actually ಎಲ್ಲ ಇಂಟರ್ವ್ಯೂಸಲ್ಲೂ ನಾನು ನಿಮ್ಮನ್ನ ಹೊಗಳಿದ್ದೀನಿ, ಯಾಕಂದರೆ ನೀವು ಅಷ್ಟು ಮಾಡಿದಿರಾ ನನಗೆ. ಸೊ ಹಾಗೆ ನಾನು ನನ್ನ ಪಾತ್ರ ಬಗ್ಗೆ ಮಾತಾಡ್ತೀನಿ. ಸೊ ನಂದು ಗಂಗಾ ಅಂತ ಅನ್ನೋ ಪಾತ್ರ, ಎರಡು ಶೇಡಲ್ಲಿ ಕಾಣಿಸ್ಕೊಳ್ತೀನಿ. ಸೊ ಸಿನಿಮಾ ಡಿ ಗ್ಲಾಮರ್ ಆಗಿರೋದ್ರಿಂದ ನನ್ನನ್ನು ಡಿ ಗ್ಲಾಮರ್ ಆಗಿ ತೋರಿಸಿದ್ದಾರೆ ಸಿನಿಮಾದಲ್ಲಿ. ಸೊ ಎಂಟೈರ್ ಸಿನಿಮಾ ಕಾಡಲ್ಲಿ ಶೂಟ್ ಆಗಿದೆ, ವಿತೌಟ್ ಸ್ಲಿಪ್ಪರ್ಸ್, ಎಲ್ಲರೂ ರಕ್ತ ಸುರಿಸಿ ಜಿಗಣೆಯಲ್ಲಿ ಕಚ್ಚಿಸ್ಕೊಂಡು ಶೂಟ್ ಮಾಡಿದ್ದೀವಿ. ಸೊ ಕಿಟ್ಟಿ ಎರಡು ಸಲ ಅವನಿಗೆ ಜೋರಾಗಿ ಹೊಡೆತ ಬಿದ್ದಿದೆ, ಒಂದು ಹೆಲಿಕ್ಯಾಮಲ್ಲಿ ಮತ್ತೆ ಒಂದು ಆ್ಯಕ್ಷನ್ಸಲ್ಲಿ, ಆ್ಯಕ್ಷನ್ ಸೀಕ್ವೆನ್ಸಲ್ಲಿ. ಅವನು ಮತ್ತೆ ಪುನಃ ಅದೇ ದಿನ ಸೆಟ್ಟಿಗೆ ಬಂದಿದ್ದಾನೆ. ಪುನಃ ಅದೇ ದಿನ ಸೆಟ್ಟಿಗೆ ಬಂದು ಏನಿದೆ ಅದು ಕಂಪ್ಲೀಟ್ ಮಾಡಿದ್ದಾನೆ. So thanks Kitty for your dedication. So ಎಲ್ಲ ಹಿರಿಯ ಕಲಾವಿದರು ಕೂಡ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಯಾರು ಎಲ್ಲೂ ಹಿರಿಯ ಕಲಾವಿದರು ಅಂತ ತೋರಿಸ್ಕೊಳ್ಳಿಲ್ಲ. ಸೊ ನಮ್ಮ ಜೊತೆನೇ ಬೆರೆತು ನಮಗೇನೆ ಗೈಡ್ ಮಾಡಿಕೊಂಡು ಸಪೋರ್ಟ್ ಮಾಡಿದ್ದಾರೆ. ಸೊ ಇದೇ ಏಪ್ರಿಲ್ 18ಗೆ ನಮ್ಮ ಮೂವಿ ರಿಲೀಸ್ ಆಗ್ತಾ ಇದೆ. ನಾನು ಇದೇ ಹೇಳ್ತಾ ಇರೋದು, ಸೊ ಎಲ್ಲ ಇಂಟರ್ವ್ಯೂಸಲ್ಲಿ ಇದೇ ಹೇಳ್ತಾ ಇರೋದು. ಸೊ ನೀವು ಜಡ್ಜ್ ಮಾಡೋಕ್ಕಿಂತ ಮುಂಚೆ ಮೊದಲು ಹೋಗ್ಬಿಟ್ಟು ಸಿನಿಮಾ ನೋಡಿ. ಎಲ್ಲರ ಒಪಿನಿಯನ್ ಡಿಫ್ರೆಂಟ್ ಆಗಿರುತ್ತೆ. ಸೊ ಹಾಗಾಗಿ ನೀವು ಸಿನಿಮಾ ನೋಡ್ಬಿಟ್ಟು ನೆಕ್ಸ್ಟ್ ನಿಮ್ಮ ಒಪಿನಿಯನ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನಡುಗ ಸುನಾಮಿ ಕಿಟ್ಟಿ. ಇವತ್ತು
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.